ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಲತಾ ನವೀನ್. ಸ್ನೇಹಿತರೆ, ಎಲ್ಲರೂ ಕೂಡ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಸೊ ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಈ ಒಂದು ವಿಡಿಯೋನ ಪ್ರಾರಂಭ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಸೊ ವಿಡಿಯೋನ ಪ್ರಾರಂಭ ಮಾಡೋಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರಾ, ದಯವಿಟ್ಟು ಹೋಗಿ ಲತಾ ನವೀನ್ ಕನ್ನಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರ ಜೊತೆಗೆ ವಿಡಿಯೋಕ್ಕೆ ಸಪೋರ್ಟ್ ಮಾಡಿ, ವಿಡಿಯೋನ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆಗೆ ಸಾಧ್ಯವಾದಷ್ಟು ಮಟ್ಟಿಗೆ ಶೇರ್ ಮಾಡಿ. ಸ್ನೇಹಿತರೆ, ಇವತ್ತು ನಾನು ನಿಮಗೆ ತಿಳಿಸ್ಕೊಡ್ತಿರುವಂತಹ ವಿಚಾರ ಏನಂದ್ರೆ, ಗೃಹಲಕ್ಷ್ಮಿ ಯೋಜನೆಯ 16 ಮತ್ತು 17ನೇ ಕಂತಿನಲ್ಲಿ ಬಹುದೊಡ್ಡ ಬದಲಾವಣೆಯನ್ನ ಮಾಡಿದ್ದಾರೆ. ಹಾಗೆಯೇ ಈ ದಿನಾಂಕದಂದು ಗೃಹಲಕ್ಷ್ಮಿ ಯೋಜನೆಯ 16 ಮತ್ತು 17ನೇ ಕಂತಿನ ಹಣ ಜಮಾ ಆಗತ್ತೆ ಅಂತ ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಆ ವಿಡಿಯೋ ಕ್ಲಿಪ್ಪಿಂಗ್ ಅನ್ನು ಕೂಡ ಈ ವಿಡಿಯೋದ ಜೊತೆಗೆ ಆಡ್ ಮಾಡ್ತೀನಿ. ವಿಡಿಯೋನ ಎಲ್ಲೂ ಕೂಡ ತಪ್ಪದೆ ಕೊನೆಯವರೆಗೂ ನೋಡಿ, ಹಾಗೆ ವಿಡಿಯೋನ ಸಪೋರ್ಟ್ ಮಾಡಿ, ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಜೊತೆಗೆ ದಯವಿಟ್ಟು ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಪ್ರಾರಂಭ ಮಾಡೋಣ. ಸ್ನೇಹಿತರೆ, ಮೊದಲನೇದಾಗಿ ಹೇಳಬೇಕು ಅಂದ್ರೆ ಉಚಿತ ಗೃಹಲಕ್ಷ್ಮಿ ಅನ್ನೋದು ಒಂದು ಬಹಳ ದೊಡ್ಡ ಯೋಜನೆ. ಈ ಯೋಜನೆಯ ಅಡಿಯಲ್ಲಿ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿದೆ, ಈಗ 3 ತಿಂಗಳಿಂದ ಗೃಹಲಕ್ಷ್ಮಿ ಯೋಜನೆ ಹಣ ಯಾರಿಗೂ ಕೂಡ ಬಂದಿಲ್ಲ ಅಂತಾನೆ ಹೇಳ್ಬೋದು. ತುಂಬಾ ಜನ ಈ ಹಣಕ್ಕೋಸ್ಕರ ಕಾಯ್ತಾ ಇದ್ದೀರಾ ಅಂತಾನೆ ಹೇಳ್ಬೋದು. ಇವತ್ತು ಬರುತ್ತೆ, ನಾಳೆ ಬರುತ್ತೆ ಅಂತ. ಸೊ ಇತ್ತೀಚಿನ ದಿನಗಳಲ್ಲಿ ಡಿಸೆಂಬರಿಗೆ ಬರುತ್ತೆ ಅಂದ್ರು, ಜನವರಿಗೆ ಬರುತ್ತೆ ಅಂದ್ರು, ಈಗಾಗಲೇ ಫೆಬ್ರವರಿಗೂ ಆಯ್ತು, ಇನ್ನೂ ಕೂಡ ಗೃಹಲಕ್ಷ್ಮಿ ಯೋಜನೆ ಹಣ ಜಮಾ ಆಗಿಲ್ಲ. ಇದೇ ತಿಂಗಳಲ್ಲಿ ಗೃಹಲಕ್ಷ್ಮಿ ಯೋಜನೆ ಹಣ ಜಮಾ ಆಗತ್ತೆ. ಇದ್ರ ಬಗ್ಗೆ ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇ ಸ್ಪಷ್ಟನೆಯನ್ನ ಕೊಟ್ಟಿರೋದು. ಯಾಕೆ ಅಂದ್ರೆ ಇಷ್ಟು ಒಂದು 40 ದಿನದಿಂದ ನನಗೆ ಒಂದು ಹೆಲ್ತ್ ಇಶ್ಯೂ ಆಗಿರೋದ್ರಿಂದ, ನಿಮ್ಮೆಲ್ಲರಿಗೂ ಕೂಡ ಗೊತ್ತಿದೆ, ಇತ್ತೀಚಿನ ದಿನಗಳಲ್ಲಿ ಅವರಿಗೆ ಒಂದು ಆಕ್ಸಿಡೆಂಟ್ ಆಗತ್ತೆ. ಈ ಆಕ್ಸಿಡೆಂಟ್ ಇಂದ ಅವ್ರು ಏನ್ ಮಾಡ್ತಾರೆ, ಕಂಪ್ಲೀಟ್ ಆಗಿ ಬೆಡ್ ರೆಸ್ಟ್ ಅಲ್ಲಿ ಇರ್ತಾರೆ. ಈ ಒಂದು ಕಾರಣಕ್ಕೋಸ್ಕರ ಅವರು ಯಾವುದೇ ರೀತಿಯಾಗಿ ಒಂದು ಹಣಕಾಸು ಇಲಾಖೆಗಾಗ್ಲಿ ಅಥವಾ ಮುಖ್ಯಮಂತ್ರಿಗಳಿಗೆ ಆಗ್ಲಿ ಒಂದು ಪ್ರೆಸರ್ ಅನ್ನ ಹಾಕ್ಲಿಕ್ಕೆ ಸಿಚುವೇಶನ್ ಅಲ್ಲಿ ಇರೋದಿಲ್ಲ. ಗೃಹಲಕ್ಷ್ಮಿ ಯೋಜನೆ ಹಣವು ಕೂಡ ಯಾವ ಮಹಿಳೆಯರ ಖಾತೆಗೂ ಜಮಾ ಆಗಿರ್ಲಿಲ್ಲ. ಸೊ ಇದ್ರ ಬಗ್ಗೆ ಒಂದು ಕ್ಲಾರಿಟಿಯನ್ನ ಕೂಡ ಕೊಟ್ಟಿದ್ದಾರೆ ಅವರು. ಮುಂಚೆ ಆದ್ರೆ ನಾನು ಅಲ್ಲಿ ಸ್ವತಃ ಇರ್ತಾ ಇದ್ದೆ, ಈಗ ಒಂದು 40 ದಿನಗಳ ಕಾಲದಿಂದ ನಾನು ಯಾವುದೇ ರೀತಿಯಾಗಿ ಆಫೀಸಿಗೆ ಹೋಗದೆ ಇರೋ ಕಾರಣಕ್ಕೆ, ಬೆಡ್ ರೆಸ್ಟ್ ಅಲ್ಲಿ ಇರೋ ಕಾರಣಕ್ಕೋಸ್ಕರ ನಾನು ಯಾವುದೇ ರೀತಿಯಾಗಿ ಒಂದು ಪ್ರೆಸರ್ ಅನ್ನ ಹಾಕಕ್ ಆಗ್ಲಿಲ್ಲ. ಸೊ ಇನ್ ಮುಂದೆ ಆ ರೀತಿ ಆಗೋದಿಲ್ಲ. ಗೃಹಲಕ್ಷ್ಮಿ ಯೋಜನೆ ಹಣ ಪ್ರತಿ ತಿಂಗಳು ಜಮಾ ಆಗತ್ತೆ, ಹಾಗೆ ಈ ದಿನಾಂಕದಂದು ಕೂಡ ಹಣ ಬರತ್ತೆ ಅಂತ ಒಂದು ಕ್ಲಾರಿಟಿಯನ್ನ ಕೊಟ್ಟಿದ್ದಾರೆ. ಯಾಕಂದ್ರೆ ನೋಡ್ಬೋದು, ನಿಮ್ಮೆಲ್ಲರಿಗೂ ಗೊತ್ತಿದೆ, ಬೇರೆ ಬೇರೆ ಇಲಾಖೆಗಳಿರುತ್ತೆ, ಬೇರೆ ಬೇರೆ ಇಲಾಖೆಗಳಿಂದ ಹಣ ಬಿಡುಗಡೆ ಆಗೋದಿರುತ್ತೆ. ಬರೀ ಗೃಹಲಕ್ಷ್ಮಿ ಅಂತಾನೆ ನಾವು ಹೇಳಕ್ಕಾಗಲ್ಲ. ಸೊ ಈ ಬೇರೆ ಬೇರೆ ಇಲಾಖೆಯ ಹಣವನ್ನ ನೋಡ್ಬಿಟ್ಟು ಪ್ರತಿ ಹಾಗೆ ಹಣವನ್ನ ಬಿಡುಗಡೆ ಮಾಡುವಂಥದ್ದು. ಗೃಹಲಕ್ಷ್ಮಿ ಆಗಿರ್ಬೋದು, ಅನ್ನಭಾಗ್ಯ ಯೋಜನೆ ಆಗಿರ್ಬೋದು, ಪೆನ್ಷನ್ ಆಗಿರ್ಬೋದು, ಹಾಗೆ ಬೇರೆ ಬೇರೆ ಅಂಗವಿಕಲ ವೇತನ ಆಗಿರ್ಬೋದು, ಈ ತರ ಇಲಾಖೆಗಳು ಏನಿರುತ್ತೆ ಈ ಡಿಪಾರ್ಟ್ಮೆಂಟ್ ಇಂದ ಹಣವನ್ನ ಬಿಡುಗಡೆ ಮಾಡ್ತಾ ಇರ್ತಾರೆ. ಸೊ ಈಗ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಅಂದ್ರೆ ಇಲ್ಲಿ ಗೃಹಲಕ್ಷ್ಮಿ ಯೋಜನೆ ಹಣವನ್ನ ಬಿಡುಗಡೆ ಮಾಡುವಂಥದ್ದು.
ನಿಮ್ಮೆಲ್ಲರಿಗೂ ಕೂಡ ಗೊತ್ತಿದೆ, ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಇಲ್ಲಿನ ಸಚಿವರಾಗಿದ್ದಾರೆ. ಇವರು ಸ್ವಲ್ಪ ಪ್ರೆಸರ್ ಹಾಕಿದಾಗಲೇ ಗೃಹಲಕ್ಷ್ಮಿ ಯೋಜನೆ ಹಣ ಬರುವಂಥದ್ದು. ಬಟ್ ಈಗ ಏನಾಗಿತ್ತು, ಹೆಲ್ತ್ ಇಶ್ಯೂ ಇರೋದ್ರಿಂದ ಅವರು ಯಾವುದೇ ರೀತಿಯಾಗಿ ಮುಖ್ಯಮಂತ್ರಿಗಳಿಗಾಗಲಿ ಅಥವಾ ಹಣಕಾಸು ವಿಚಾರಕ್ಕೆ ಯಾವುದೇ ರೀತಿ ಜಾಸ್ತಿ ಪ್ರೆಸರನ್ನ ಹಾಕ್ತಿರ್ಲಿಲ್ಲ. ಬಟ್ ಇವತ್ತು ಬರುತ್ತೆ ಹಣ, ನಾಳೆ ಬರುತ್ತೆ ಹಣ ಅಂತ ಹೇಳ್ಬಿಟ್ಟು ಈಗ ಆಲ್ರೆಡಿ 3 ಮಂತ್ಸ್ ಆಗೋಯ್ತು. ಇನ್ನು ಕೆಲವರು ಈ ಥರ ಸುಳ್ಳು ಸುದ್ದಿ ಹಬ್ಬಿಸೋರು ಎಲ್ಲೋದ್ರು ಇದ್ದೇ ಇರ್ತಾರೆ. ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡಿ. ಗೃಹಲಕ್ಷ್ಮಿ ಯೋಜನೆ ಹಣ ಕ್ಯಾನ್ಸಲ್ ಆಗ್ಬಿಟ್ಟಿದೆ, ಕಾಂಗ್ರೆಸ್ ಸರ್ಕಾರ ರಾಜೀನಾಮೆ ಕೊಡ್ತಾ ಇದ್ದಾರೆ, ಕಾಂಗ್ರೆಸ್ ಇಲಾಖೆ ಈಗ ಆಗ್ಬಿಟ್ಟಿದೆ, ಸ್ಟಾಪ್ ಆಗ್ಬಿಟ್ಟಿದೆ, ಇನ್ ಮುಂದೆ ಗೃಹಲಕ್ಷ್ಮಿ ಯೋಜನೆ ಹಣ ಬರಲ್ಲ, ಈ ತರ ಸುಳ್ಳು ಸುದ್ದಿಗಳನ್ನ ಹಬ್ಸೋದ್ ಬಿಡಿ. ನಿಮ್ಗೆ ಉಪಯೋಗ ಇಲ್ಲ ಅಂದ್ರೆ ಓಕೆ, ನಿಮ್ಮಂತ ಬೇರೆ ಜನರಿಗೆ, ಎಷ್ಟೋ ಜನರಿಗೆ ಗೃಹಲಕ್ಷ್ಮಿ ಯೋಜನೆ ಉಪಯೋಗ ಆಗಿದೆ ಅನ್ನೋದು ನನ್ನ ಪರ್ಸನಲ್ ಒಪಿನಿಯನ್. ಯಾಕಂದ್ರೆ ಹಣದಿಂದ ಸಾಕಷ್ಟು ಜನರ ಉಪಯೋಗ ಆಗಿದೆ, ಎಷ್ಟೋ ಜನರಿಗೆ ಮೆಡಿಸಿನ್ ಉಪಯೋಗಕ್ಕಾಗಿದೆ, ಹಾಗೆ ಒಂದು ಮಕ್ಳು ಫೀಸ್ ಕಟ್ಟಕ್ಕಾಗ್ಲಿ ಅಥವಾ ಒಂದು ಡ್ರೆಸ್ಗಳನ್ನ ತೊಗೊಳಕ್ಕಾಗ್ಲಿ ಅಥವಾ ಮಹಿಳೆಯರ ಒಂದು ಪರ್ಸನಲ್ ಯೂಸ್ಗೂ ಉಪಯೋಗ ಆಗಿದೆ ಅಂತಲೇ ಹೇಳ್ಬೋದು. ನಿಮ್ಗೆ ಉಪಯೋಗ ಆಗದೆ ಇರ್ಬೋದು. ಇಲ್ಲಿ ಯಾವ ಮಹಿಳೆಯರು ಕೂಡ ಇದು ನಮ್ಗೆ ಉಪಯೋಗ ಆಗಿಲ್ಲ ಈ ಥರ ಒಂದು ಕಮೆಂಟ್ಗಳನ್ನ ಹಾಕಲ್ಲ. ಇಲ್ಲಿ ಪುರುಷರು ಇರ್ತಾರಲ್ಲ, ಎಲ್ಲ ಅವರು ಹಾಕಲ್ಲ ಅಂತ ನಾನು ಹೇಳಲ್ಲ. ಇಲ್ಲಿ ಒಂದ್ 2-3 ಜನ ಅವರೇ ಪದೇ ಪದೇ ಈ ತರ ಕಮೆಂಟ್ಗಳನ್ನ ಹಾಕೋದು, ಏನ್ ಇದರಿಂದ ಯೂಸು, ಅಥವಾ ಯಾರು ನೋಡ್ಬಿಟ್ಟು ನಮಗೆ ಈ ಕಮೆಂಟ್ಗಳನ್ನ ನೋಡ್ಬಿಟ್ಟು ನಮ್ಮ ಅಕೌಂಟಿಗೆ ಬಂದು ಇದ್ ಮಾಡ್ತಾರೆ ಅಂತನೋ ಏನೋ ಗೊತ್ತಿಲ್ಲ. ಸುಮ್ನೆ ಒಂದು ನಮ್ದೊಂದು ಇರ್ಲಿ ಕಮೆಂಟ್ ಮಾಡೋದು ಫ್ರೀ ಅಂತ, ಅಥವಾ ಕಮೆಂಟ್ ಮಾಡೋಕ್ ಒಂದ್ 50 ರೂಪಾಯಿ 100 ರೂಪಾಯಿ ಚಾರ್ಜ್ ಆಗೋದಾಗಿದ್ರೆ ಡೆಫಿನೆಟ್ಲಿ ನೀವು ಕಮೆಂಟ್ ಮಾಡ್ತಾ ಇರ್ಲಿಲ್ಲ. ಇಲ್ಲಿ ಕಮೆಂಟ್ ಬಾಕ್ಸ್ ಓಪನ್ ಇದೆ, ಫ್ರೀ ಇದೆ ಅಂತ ಹೇಳ್ಬಿಟ್ಟು ಈ ತರ ಸುಳ್ಳು ಸುದ್ದಿಗಳನ್ನ ಹಬ್ಸೋದು, ರಾಜೀನಾಮೆ ಕೊಡ್ತಾ ಇದೆ ಕಾಂಗ್ರೆಸ್ ಸರ್ಕಾರ, ಗೃಹಲಕ್ಷ್ಮಿ ಯೋಜನೆ ಬಂದಾಗಿದೆ ಅಂತ ಈ ತರ ಸುಳ್ಳು ಸುದ್ದಿಗಳನ್ನ ಹಬ್ಸೋದು. ಪಾಪ ಕೆಲವೊಂದಿಷ್ಟು ಮಹಿಳೆಯರಿಗೆ ಗಾಬರಿ ಆಗತ್ತೆ, ನಿಜನಾ ಮೇಡಮ್ ಇದು ಗೃಹಲಕ್ಷ್ಮಿ ಯೋಜನೆ ಕ್ಯಾನ್ಸಲ್ ಆಗತ್ತೆ ಅಂತೆ, ಹೌದಾ, ಈ ರೀತಿ ಕಮೆಂಟ್ ಬರ್ತಾ ಇದೆ. ಈ ತರ ಯಾರು ಕಮೆಂಟ್ಗಳನ್ನ ನಂಬಕ್ ಹೋಗ್ಬೇಡಿ. ಅವರು ಈ ತರ ಒಂದು ಸುಳ್ಳು ಸುದ್ದಿಗಳನ್ನ ಹಬ್ಸೋದ್ರಿಂದ ಅಥವಾ ಈ ತರ ನಕಲಿ ವಿಷಯಗಳನ್ನ ಮಾತಾಡೋದ್ರಿಂದ ಅದು ಏನ್ ಸಿಗುತ್ತೋ ಗೊತ್ತಿಲ್ಲ, ಅವರು ಟೈಮ್ ವೇಸ್ಟ್ ಆಗತ್ತೋ, ಜೊತೆಗೆ ಬೇರೆಯವ್ರ ಟೈಮ್ ಕೂಡ ವೇಸ್ಟ್ ಮಾಡ್ತಾರೆ. ಯಾರು ಕೂಡ ಈ ತರ ನಂಬಕ್ ಹೋಗ್ಬೇಡಿ. ಅವರು ಸುಳ್ಳು ಹೇಳ್ದಷ್ಟು ಅವರಿಗೆ ಅದು ಒಳ್ಳೇದಂತೂ ಆಗಲ್ಲ, ಕೆಟ್ಟದೇ ಆಗತ್ತೆ ಬಿಟ್ರೆ ಒಳ್ಳೇದಂತೂ ಆಗಲ್ಲ. ಸೊ ಇಲ್ಲಿ ಗೃಹಲಕ್ಷ್ಮಿ ಯೋಜನೆ ಹಣ ಯಾವುದೇ ರೀತಿ ಕ್ಯಾನ್ಸಲ್ ಆಗಿಲ್ಲ, ಹಣ ಬರೋದು ಡಿಲೇ ಆಗಿದೆ, ಬಟ್ ಹಣ ಅಂತೂ ಡೆಫಿನೆಟ್ಲಿ ಬರುತ್ತೆ. ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಹೇಳಿದ್ದಾರೆ 8ರಿಂದ 10 ದಿನಗಳೊಳಗೆ ಗೃಹಲಕ್ಷ್ಮಿ ಯೋಜನೆ ಹಣ ಬರುತ್ತೆ ಅಂತ. ಈ ವಿಡಿಯೋ ಮಾತಾಡಿರೋದವರು 3 ದಿನದ ಹಿಂದೆ. ಸೊ ಈಗ ಆಲ್ರೆಡಿ ನಿಮ್ಗೆ ಗೊತ್ತಿದೆ 3 ಡೇಸ್ ಆಗೋಯ್ತು. ಸೊ ಈ ಒಂದು 24 ಅಥವಾ 25 ಈ ತಿಂಗಳು ಮುಗಿಯೋದ್ರೊಳಗೇನೆ ಗೃಹಲಕ್ಷ್ಮಿ ಯೋಜನೆ ಹಣ ಸಿಗತ್ತೆ. ನಿಮ್ಮ ಹೇಳ್ಬೇಕು ಅಂದ್ರೆ ಈ ಶಿವರಾತ್ರಿ ಹಬ್ಬದ ಟೈಮಲ್ಲಿ ಗೃಹಲಕ್ಷ್ಮಿ ಯೋಜನೆಯ ಉಚಿತ 2000 ಪ್ಲಸ್ 2000 ಅಂದ್ರೆ 4000 ಸಿಗತ್ತೆ ನಿಮ್ಗೆ. ಅದೇ ತಿಂಗಳು ನೆಕ್ಸ್ಟ್ ಮಂತ್ ಅಲ್ಲಿ ನಿಮ್ಗೆ 17ನೇ ಕಂತಿನ ಹಣವನ್ನು ಕೂಡ ಜಮಾ ಮಾಡ್ತೀವಿ ಅಂತ ಹೇಳಿ ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇ ಹೇಳಿದ್ದಾರೆ. ಬಟ್ ಒಂದೇ ಸರಿ ಜಮಾ ಆಗದಿದ್ರು 1 ಆರ್ 2 ಡೇಸ್ ಗ್ಯಾಪ್ ಅಲ್ಲಿ ನಿಮ್ಗೆ ಗೃಹಲಕ್ಷ್ಮಿ ಯೋಜನೆ ಹಣ ಸಿಕ್ಕೇ ಸಿಗತ್ತೆ. ಯಾರು ಕೂಡ ಯೋಜನೆ ಮಾಡಕ್ ಹೋಗೋದಾಗ್ಲಿ ಅಥವಾ ಬರಲ್ವೇನೋ ಅಂತ ಹೇಳ್ಬಿಟ್ಟು ಫೀಲ್ ಆಗಕ್ ಹೋಗ್ಬೇಡಿ, ಡೆಫಿನೆಟ್ಲಿ ಹಣ ಸಿಗತ್ತೆ. ಗೃಹಲಕ್ಷ್ಮಿ ಯೋಜನೆ ಅನ್ನೋದು ಬಹಳ ದೊಡ್ಡ ಯೋಜನೆ. ಈ ಯೋಜನೆ ಅಡಿಯಲ್ಲಿ ಕೋಟ್ಯಾಂತರ ಮಹಿಳೆಯರಿಗೆ ಹೆಲ್ಪ್ಫುಲ್ ಆಗಿದೆ ಅಂತಲೇ ಹೇಳ್ಬೋದು. ಇಲ್ಲಿ ಯಾರಿಗೂ ಕೂಡ ಅನಾನುಕೂಲ ಆಗಿರುವಂಥದ್ದು ಯಾರಿಗೂ ಇಲ್ಲ. ಗೃಹಲಕ್ಷ್ಮಿ ಯೋಜನೆಯಿಂದ ಉಪಯೋಗ ಆಗಿರುವಂಥವರೇ ಹೆಚ್ಚಿದ್ದಾರೆ ಬಿಟ್ಟರೆ ಅನಾನುಕೂಲ ಆದವರು ಎಲ್ಲೂ ಇಲ್ಲ ಅಂತಲೇ ಹೇಳ್ಬೋದು. ಎಲ್ಲೋ ಒಬ್ರು ಬೆರಳೆಣಿಕೆ ಜನ ನಮಗೆ ಬೇಡ, ಸ್ಟಾಪ್ ಮಾಡಿ ಅಂತ ಹೇಳ್ಬೋದು. ಬಟ್ ತುಂಬ ಜನ ಮಹಿಳೆಯರಿಗೆ ಉಪಯೋಗ ಇದೆ. ಇನ್ನೂ ಕೂಡ ಮಹಿಳೆಯರು ಕಾಯ್ತಾ ಇದ್ದಾರೆ, ಇವತ್ತು ಬರುತ್ತೋ ನಾಳೆ ಬರುತ್ತೋ ಅಂತ. ಸೊ ನಿಮ್ಗೆ ಗೊತ್ತಿದೆ, ನಾವು ಕೂಡ ಹೇಳ್ತಾ ಇದ್ವಿ ಜನವರಿಲಿ ಬರುತ್ತೆ, ಫೆಬ್ರವರಿಲಿ ಬರುತ್ತೆ ಅಂತ. ಬಟ್ ಏನಂದ್ರೆ ಸರ್ಕಾರ ದಿನಕ್ಕೊಂದು ಅಪ್ಡೇಟನ್ನು ಕೊಡೋದನ್ನು ನಾವು ತಿಳಿಸ್ಕೊಡ್ತೀವಿ. ಇಲ್ಲಿ ನಾನು ಯಾವುದೇ ರೀತಿಯಾಗಿ ಪರ್ಸ್ನಲ್ ಆಗಿ ಹೋಗಿ ನಿಮ್ಗೆ ಹೇಳಲ್ಲ, ಯಾಕಂದ್ರೆ ಇಲ್ಲಿ ಸರ್ಕಾರ ಹೇಳ್ತಾ ಇದೆ ದಿನಕ್ಕೊಂದು ಅಪ್ಡೇಟ್. ಬಟ್ ಈಗ ಇದನ್ನು ಕೂಡ ಗೃಹಲಕ್ಷ್ಮಿ ಯೋಜನೆ ಬಗ್ಗೆ ಅಪ್ಡೇಟ್ ಕೊಟ್ಟಿರೋದು ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇ. ನಾನು 40 ದಿನ ಬೆಡ್ ಒಂದು ಹೆಲ್ತ್ ಇಶ್ಯೂ ಇಂದ ಈ ತರ ಕಾರಣದಿಂದ ಆಗಿದೆ. ಬಟ್ ಇನ್ನು 8ರಿಂದ 10 ದಿನಗಳಲ್ಲಿ ಗೃಹಲಕ್ಷ್ಮಿ ಯೋಜನೆ ಹಣವನ್ನು ನಾವು ಜಮಾ ಮಾಡ್ತೀವಿ. ಪ್ರತಿಯೊಬ್ಬರು ಮಹಿಳೆಯರ ಖಾತೆಗೂ ಜಮಾ ಆಗತ್ತೆ. ಯಾವುದೇ ರೀತಿಯಾಗಿ ಇದು ಕ್ಯಾನ್ಸಲ್ ಆಗೋದಾಗ್ಲಿ ಅಥವಾ ಬೇರೆ ಏನೂ ಆಗಲ್ಲ. 16, 17ನೇ ಕಂತಿನ ಹಣವನ್ನು ಮೊದಲು ಜಮಾ ಮಾಡ್ತೀವಿ, 17ನೇ ಕಂತಿನ ಹಣವನ್ನು ಕೂಡ ಬಿಡುಗಡೆ ಮಾಡ್ತೀವಿ ಅಂತ ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಹೇಳಿದ್ದಾರೆ. ಸೊ ಇದ್ರ ಬಗ್ಗೆ ಕ್ಲಾರಿಟಿಯನ್ನ ಕೂಡ ಕೊಟ್ಟಿದ್ದಾರೆ. ಯಾರು ಕೂಡ ಈ ಸುಳ್ಳು ಊಹಾಪೋಹಗಳನ್ನ ನಂಬಕ್ ಹೋಗಿ ನೀವು ಕೂಡ ಬೇಜಾರು ಮಾಡ್ಕೊಳಕ್ ಹೋಗ್ಬೇಡಿ. ಈ ಸುಳ್ಳು ಸುದ್ದಿ ಎಬ್ಬಿಸೋರು ಎಲ್ಲ ಕಡೆಯಲ್ಲೂ ಇದ್ದೇ ಇರ್ತಾರೆ, ನಿಮ್ಗೆ ಗೊತ್ತಿದೆ, ಅಕ್ಕಪಕ್ಕದಲ್ಲೂ ಕೂಡ ಇದ್ದೇ ಇರ್ತಾರೆ. ಯಾರು ಕೂಡ ನಂಬಕ್ ಹೋಗ್ಬೇಡಿ. ನಿಮ್ಮ ಅಕ್ಕಪಕ್ಕದವ್ರಿಗೆ ಸ್ವಲ್ಪ ಬೇಗ ಬರ್ಬೋದು, ನಿಮ್ಗೆ ಲೇಟಾಗಿ ಬರ್ಬೋದು, ಅಥವಾ ನಿಮಗೆ ಬೇಗ ಬಂದು ನಿಮ್ಮ ಅಕ್ಕಪಕ್ಕದವ್ರಿಗೆ ಲೇಟಾಗಿ ಬರ್ಬೋದು. ಇದೊಂದು ಬಹಳವಾದ ಬಿಗ್ ಅಪ್ಡೇಟ್ ಅಂತಲೇ ಹೇಳ್ಬೋದು. ಇದು ಗೃಹಲಕ್ಷ್ಮಿ ಯೋಜನೆಯ ಲೇಟೆಸ್ಟ್ ಅಪ್ಡೇಟ್. ಜೊತೆಗೆ ಬಹಳ ದೊಡ್ಡ ಬದಲಾವಣೆ ಏನಂದ್ರೆ ಇದರಲ್ಲಿ ನಿಮಗೆ ನಾಳೆ ನಾಡ್ದು ಬರುತ್ತೆ ಅನ್ನೋದ್ರಲ್ಲಿ ಇಲ್ಲಿ ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಏನಂದ್ರೆ 8ರಿಂದ 10 ದಿನ ಆಗತ್ತೆ ಅಂತ. ಅದ್ರ ಜೊತೆಗೆ ಸೊ ತುಂಬಾ ಜನಕ್ಕೆ ಗೃಹಲಕ್ಷ್ಮಿ ಯೋಜನೆ ಬಗ್ಗೆ ಒಂದು ಫೋನ್ ಕಾಲ್ ಬರ್ತಾ ಇದೆ. ಸೊ ನಿಮ್ಮಲ್ಲಿ ಯಾರಿಗಾರು ಬಂದಿದ್ರೆ ಒಂದು ಅಪ್ಡೇಟ್ ಕೊಡಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಮುಗಿಸೋಣ. ನನ್ನ ಚಾನಲ್ಗೆ ಹೊಸಬ್ರಾದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗ್ತೀನಿ. ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು. ನಮಸ್ಕಾರ.